ಈ ರೀತಿಯಾದಂತಹ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಬಹುದು. ಇನ್ನ ಈ ಸಂವತ್ಸರದಲ್ಲಿ ಶನಿ ಮತ್ತು ಗುರು ಸಂಚಾರದ ಫಲಾಫಲಗಳು ಅಂತ ಹೇಳಿದ್ರೆ, ಶನಿ ಈಗ ಕುಂಭರಾಶಿಯಿಂದ ಮೀನರಾಶಿಗೆ ಬರ್ತಾ ಇದ್ದಾನೆ. ಈ ಮೀನರಾಶಿಗೆ ಬರುವುದರಿಂದ ವಿಶೇಷವಾಗಿ ವೃಷಭ ರಾಶಿಯವರಿಗೆ ಹಾಗೂ ತುಲಾ ರಾಶಿಯವರಿಗೆ ಶುಭಪ್ರದವನ್ನು ಕೊಡ್ತಾನೆ. ಹಾಗೂ ಗುರು ಮೃಗಶಿರಾ ನಕ್ಷತ್ರದಲ್ಲಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಕೊಡ್ತಾನೆ. ಅದರಿಂದ ಯಾರು ಸಿಂಹ ರಾಶಿ ಮತ್ತು ಕಟಕ ರಾಶಿಯವರಿಗಿರ್ತಾರೆ ಅವರಿಗೆ ಗುರುವಿನಿಂದ ಕೂಡ ಶುಭ ಫಲ ಸಿಗುವಂತದ್ದಾಗಿರುತ್ತದೆ ಅಂತ ಹೇಳ್ತದೆ. ಇನ್ನ ಈ ವರ್ಷದಲ್ಲಿ ಗುರು ಮತ್ತು ಶುಕ್ರ ಹಸ್ತಕಾಲಗಳನ್ನ ಸೂಚನೆ ಕೊಡ್ತದೆ. ಗುರು ವರ್ಷಾದಿಯಿಂದ 14/5/2025ರಿಂದ 18/10/2025 ಮಿಥುನ ರಾಶಿಯಲ್ಲಿ 2 ತಿಂಗಳು ಸಂಚಾರವನ್ನ ಮಾಡ್ತಾನೆ ಕರ್ಕಾಟಕ ರಾಶಿಗೆ ಅಂತ. ಮತ್ತೆ ಗುರು 13/6/2025 ಪಶ್ಚಿಮದಲ್ಲಿ ಬರ್ತಾನೆ, ಹಸ್ತವಾಗ್ತಾನೆ. 4/7/2025 ಪೂರ್ವದಲ್ಲಿ ಉದಯನಾಗ್ತಾನೆ. ಶುಕ್ರ ಅಸ್ತಂಗತನಾಗುವಂಥದ್ದು ಅಂತ ಹೇಳಿದ್ರೆ 11/12/2025 ಪೂರ್ವದಲ್ಲಿ ಹಸ್ತನಾಗಿ ಮತ್ತೆ 1/2/2026ರಲ್ಲಿ ಉದಯವಾಗ್ತಾನೆ. ಶನಿ ಮೀನರಾಶಿಯಲ್ಲಿರ್ತಾನೆ.